ಏ
ಏ ಕಳ್ಳ, ಏ ಸುಳ್ಳು, ಏನು ಮಾಡ್ತಾ ಇದ್ದೀಯ?
ಏ
ಏನು ಮಾಡ್ತಾ ಇದ್ದೀಯ?
ಹ್ಮ್ ಏ
ಎಂತ ಹೇಳಿ ಬಿಟ್ಟಿದ್ದಾರೆ ಹಾಕಿದವ ನೀನು?
ಏ
ಜಗನ್ಮಾತೆ ಎಂತ ಸೀತೆ, ಲೋಕಮಾತೆ ಯಾಕೆ ಪರ್ಣ ಕುಟೀರಲ್ಲಿ ಇರುವಂತಹ ಉಂಟು ಮೋಸದಿಂದ ಆಕೆ ಕಟ್ಟೊಯ್ಯುತ್ತಾ ಇದ್ದೀಯೋ?
ಏ ಹ್ಮ್ ಏ ಏ
ನಿನ್ನಲ್ಲಿ ಪ್ರಶ್ನಿಸುವುದಕ್ಕೆ ಬಂದವ ಸಾಮಾನ್ಯ ಅಲ್ಲ, ಅರುಣಜಾತ.
ಆಹಾ ಏ ಏಯ್!
ಜಟಾಯು. ಏನು
ಯಾರು ಎಲ್ಲಿ ಏನು ಎಂಬುದು, ಯಾರಿಗೆ ಇತಿ ಮಿತಿ ಎಷ್ಟು ಎಂಬುದು ಎರಡನ್ನು ಸರಿಯಾಗಿ ತಿಳಿದುಕೊಳ್ಳಬೇಕು.
ಹ್ಮ್ ಓ ಯಾಕೆ?
ನೀನು ಭೂಮಿಯಲ್ಲಿ ಬಿದ್ದಂತಹ ಹಿಕ್ಕೆ ಬಿಕ್ಕೆಗಳನ್ನು ಹೆಕ್ಕಿ ತಿನ್ನುವಂತಹ ಹಕ್ಕಿ.
ಹ್ಮ್ ಓ ಹ್ಮ್ ಏಯ್ ಹ್ಮ್
ನಾನು ಯಾರು ಗೊತ್ತಾ? ಸುರ ನರೋಗದ ಭುಜಂಗಮ.
ಓ
ಇವರನ್ನೆಲ್ಲ ಮೆಟ್ಟಿ ನಿಂತಹ ಹದಿನಾಲ್ಕು ಲೋಕದ ಒಡೆಯ ರಾವಣೇಶ್ವರ.
ಓ ಹ್ಮ್ ಓ
ಎನ್ನ ಪಥಕ್ಕೆ ಅಡ್ಡಿ ಬರಬೇಡ, ನಡೆ.
ಬಂದರೆ
ಬಂದರೆ ನಿನ್ನ ಕೊಕ್ಕುಗಳು.
ಹಾಗೆ ಆದೀತು. ಇರುವವರಿಗೆ
ನನ್ನ ಸೋಲುಗೆ ಕಾಣಿಸಲಿಲ್ಲ.
ಏನೋ ಹಕ್ಕಿ ತಡೆ ತಡೆ ತಡೆ, ನಿನಗೆ ಮಾಡ್ಲಿಕ್ಕೆ ಬೇರೆ ಕೆಲಸ ಇಲ್ವಾ? ಹಾಗೆ ಅಂತ ನನಗೆ ಮಾಡ್ಲಿಕ್ಕೆ ಬೇಕಾದಷ್ಟು ಕೆಲಸ ಇದೆ.
ಹ್ಮ್ ಏನೋ ಕೆಲಸ ನಿನಗೆ?
ಏ ನನ್ನದ್ದಾದಂತಹ ಕೆಲಸ ಹಲವು.
ಆ ಹ್ಮ್ ಆ
ಆದ್ರೆ ಒಂದು, ಹೀಗೆ ಹೋರಾಡಿದ್ರೆ ನಾವು ಎಷ್ಟರವರೆಗೆ ಹೋರಾಡಬಹುದು ಹೇಳು?
ಗೆಲುವು ನಿರ್ಣಯ ಆಗುವವರೆಗೆ ತುಂಬಾ ಹೊತ್ತಿಲ್ಲ.
ಆಗುವ ಏ
ಇನ್ನು ಅಲೆಗಳಿಗೆ ನಾನು ಗೆದ್ದು ನಿನ್ನನ್ನು ಸೋಲಿಸ್ತೇನೆ.
ಹಾಗಲ್ಲ, ಯಾವುದನ್ನು ಹೇಗೆ ಹೋರಾಡಬೇಕು ಸರಿಯಾಗಿ ಗೊತ್ತಾದ್ರೆ ಗುರಿ ಅಂತ ಬೇಕು.
ಆ ಆ ಹ್ಮ್ ಹ್ಮ್ ಹ್ಮ್
ಗುರಿಯನ್ನು ನರತು ನಾವು ಕಲ್ಲನ್ನು ಹೊಡೆದ್ರೆ ಆಗ ನಮ್ಮ ಗುರಿ ಸಾಧಿಸ ಸಾಧಿತವಾಗುತ್ತದೆ.
ಆ ಅಂದ್ರೆ ಆ
ನಿನಗೆ ನನ್ನನ್ನು ಕೊಲ್ಲಬೇಕಲ್ವ, ಹಾಗೆಯೇ ನನಗೆ ನಿನ್ನನ್ನು ಕೊಲ್ಲಬೇಕು.
ಹ್ಮ್
ಆದ್ರೆ ಕೊಲ್ಲುವುದು ಹೇಗೆ ಅಂತ ಗೊತ್ತಿಲ್ಲದೆ ನಾವು ಹೋರಾಡಿ ಪ್ರಯೋಜನ ಅಂತ ಹೇಳು.
ಅದಕ್ಕೆ ಹ್ಮ್
ಅದಕ್ಕೆ ನಮ್ಮ ಮರ್ಮಸ್ಥಾನಗಳು ಯಾವುದು ಅಂದ್ರೆ, ಒಬ್ಬನ ಪ್ರಾಣವನ್ನು ತೆಗಿಬೇಕು ಅಂತ ಆದ್ರೆ ಅವನ ಸರಿಯಾಗಿ ಪ್ರಾಣ ಇರುವಂತಹ ಜಾಗಕ್ಕೆ ಹೊಡಿಬೇಕು ಅಲ್ವಾ?
ಹ್ಮ್ ಆ ಹ್ಮ್ ನಿಜ ಹ್ಮ್ ಆ
ಹಾಗಾಗಿ ನಿನ್ನ ಮರ್ಮಸ್ಥಾನವನ್ನು ನೀನು ಹೇಳು, ನನ್ನ ಮರ್ಮಸ್ಥಾನವನ್ನು ನಾನು ಹೇಳ್ತೇನೆ.
ಆ ಆ
ಆಗ ಸರಿಯಾದಂತಹ ನ್ಯಾಯಯುತವಾದಂತಹ ಯುದ್ಧ ಆಗುತ್ತದೆ.
ನಿನ್ನ ಮಾತಿನ ಮೇಲೆ ನನಗೆ ವಿಶ್ವಾಸ ಬರುವುದಿಲ್ಲ.
ಏ, ನೀನು ವಿಶ್ವಾಸ ತಪ್ಪಬೇಡ.
ಆ
ಒಂದು ವೇಳೆ ನಿನಗೆ ಹೆದರಿಕೆ ಇದ್ರೆ ನಾನೇ ಹೇಳ್ತೇನೆ.
ಆ ಹೆದರಿಕೆ ಎಂಬುದಾಗಿಲ್ಲ, ನಿನ್ನ ನಿನ್ನ ಮೇಲೆ ನಂಬಿಕೆ ಎಂಬುದಾಗಿ.
ಆ ಹಾಗೆ ಬಿಡು, ನನ್ನ ಪ್ರಾಣ ಎಲ್ಲಿದೆ ಅಂತ ನಾನೇ ಹೇಳ್ತೇನೆ.
ಆ
ಆಮೇಲೆ ನಂಬಿಕೆ ಬಂದ್ರೆ ನೀನು ಹೇಳ್ಬೋದು.
ಹಾ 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 ಹ್ಮ್ ಆ
ಈಗ ನನ್ನ ಪ್ರಾಣ ನನ್ನ ಈ ದೇಹದ ಈ ಎಡ ಉಂಗಸದಲ್ಲಿದೆ.
ಆ ಏ ರಾವಣ, ಏನು ಹೇಳ್ತಾ ಇದ್ಯಾ? ಮಾ ಭೂಲೋಕದಲ್ಲಿ ಹುಟ್ಟಿದ ಮಾನವನಿಗಾಗಲಿ ದಾನವನಿಗಾಗಲಿ ಎದೆ ಗೂಡಿನಲ್ಲಿ ಪ್ರಾಣ ಇರುವುದಾಗಿ ಎಂಬುದಾಗಿ ನಾನು ಕೇಳಿದ. ನಿನಗೆ ಹೇಗೆ ಉಂಗುಷ್ಟದಲ್ಲಿ ಪ್ರಾಣ? ಆ ಮತ್ತೆ
ನಾನು ಮಾನವನೇ, ನಾನು ಮನುಷ್ಯನೇ, ದಾನವನಾದ್ರೂ ದೇವತ್ವಕ್ಕೆ ಏರಿದವನು.
ದಾನವನಲ್ವ? ಹಾಗೆ
ನಮ್ಮ ಮರ್ಮಸ್ಥಾನ ಏನು ಬದಲಾವಣೆ ಆಗಿದೆ ಈಗ.
ಆ ರಾವಣ, ನಿನ್ನ ಮಾತಿನ ಮೇಲೆ ನಂಬಿಕೆ ಇಟ್ಟು ನಿನಗೆ ನಿಜವನ್ನು ಹೇಳ್ತೇನೆ. ಯಾಕೆ ಕೇಳಿ ತಿಳಿದ ರಾವಣ ಸ್ವಲ್ಪ ಒಳ್ಳೆ ಗುಣವೂ ಇದ್ದವ ಎಂಬುದಾಗಿ.
ಯಾಕೆ
ಹಾಗಾಗಿ ನನಗೆ ಎಂಬುದಾಗಿ ಬಿಡು. ಯಾವುದೇ ಪಕ್ಷಿ ಸಂಕುಲಕ್ಕಾದರೂ ಅದಕ್ಕೆ ಬಲ ಇರುವುದು ಅದರ ರೆಕ್ಕೆಯಲ್ಲಿ, ಅದರ ಪ್ರಾಣ ಇರುವುದು ರೆಕ್ಕೆಯಲ್ಲಿ. ಯಾವಾಗ ತನ್ನ ರೆಕ್ಕೆಯನ್ನು ಕಳೆದುಕೊಳ್ಳುತ್ತದೋ ಆ ಹೊತ್ತಿಗೆ ಅದು ಪ್ರಾಣವೇ ಕಳೆದುಕೊಂಡಂತೆ. ಹಾಗಾಗಿ ಬಲಿಷ್ಠವಾದ ರೆಕ್ಕೆಯನ್ನು ಹೊಂದಿದವ ನಾನು, ಉಂಗುಷ್ಟವಾಗಿ ಪ್ರಾಣ ಇರುವವ ನೀನು. ನನ್ನ ರೆಕ್ಕೆ ಗಟ್ಟಿಯೋ ನಿನ್ನ ಉಂಗುಷ್ಟ ಗಟ್ಟಿಯೋ ನೋಡೋಣ.
ಚರಣವನ್ನು ಕಂಡರು ತನಕ ಮರಣವಿಲ್ಲದೆ ಮರಣವಿಲ್ಲದೆನಲು ಕೊಂಡಂತರದಿ ನಡೆದಾಗ ವರವ ಕೊಟ್ಟಳು ಸೀತೆ. ಆ
ಪಕ್ಷಿ ಜಾತಿಯಲ್ಲಿ ಹುಟ್ಟಲ್ಪಟ್ಟರು ನಿನ್ನಂತಹ ಶ್ರದ್ಧೆಯು ನಿನ್ನ ಪ್ರಯತ್ನದ ಮೂಲಕ ಇವರನ್ನ ಕಾಪಾಡಬೇಕಂತ ನೀನು ಮುಂದುವರಿದರೆ ನಿನ್ನ ಪ್ರಾಣದ ಮರ್ಮವನ್ನು ಕೊಟ್ಟು ನಿನ್ನ ಪ್ರಾಣವನ್ನೇ ಕಳಕೊಂಡೆಯ ಮಗನೇ, ಕಳಕೊಂಡೆಯ ನೀನು. ಈ ತಾಯಿಯ ಪ್ರಾಣವನ್ನು ಉಳಿಸಿಕೊಳ್ಳೋದಕ್ಕೋಸ್ಕರವಾಗಿ ನಿನ್ನ ಹೆಂಡತಿ ಮಕ್ಕಳನ್ನು ಅನಾಥೆಯಾಗಿ ಮಾಡಿದೆಯ ಜಟಾಯಿ, ಅನಾಥೆಯಾಗಿ ಮಾಡಿದೆಯ. ಆದರೂ ನಿನಗೆ ನಾನೇನು ಕೊಡುವಂತಿಲ್ಲ, ನಾನು ನಿನಗೇನು ಸಮಾಧಾನ ಮಾಡುವಂತಿಲ್ಲ ಜಟಾಯು. ಏನನ್ನು ನಾನು ನಿನಗೆ ಕೊಡಲಿ? ನಿನ್ನ ಋಣವನ್ನು ಹೇಗೆ ನಾನು ತೀರಿಸಲಿ? ಹಾಗಂತ ಒಂದೇ ಒಂದು ನನ್ನ ಋಣವನ್ನು ತೀರಿಸ್ತೇನೆ ಮಗನೇ. ಈ ಮಿಥಿಲೇಂದ್ರ ಕುಲಜಾತೆಯಂತ ಸೀತೆಯ ಪ್ರಾಣವನ್ನು ಉಳಿಸಿಕೊಡಬೇಕೆಂಬ ನೀನು ಪ್ರಯತ್ನ ಪಟ್ಟ ಕಾರಣದಿಂದಾಗಿ ಪ್ರಾಣ ಸಂಕಟದಲ್ಲಿ ನೀನು ಕೇವಲ ಒಂದು ಉಸಿರು ಮಾತ್ರ ಉಳಿದಿದೆ, ನಿನ್ನದು ಅರ್ಥವಾಗ್ತಾ ಇದೆ. ಅದು ಶ್ರೀರಾಮಚಂದ್ರ ಜಗದೇಕ ವೀರ ನಿನ್ನ ಕಡೆಗೆ ಬರುವ ತನಕ, ಆತನಲ್ಲಿ ಮಾತನಾಡುವ ತನಕ, ನನ್ನ ಈ ಅರ್ಥ ಧ್ವನಿಯ ವಿಚಾರವನ್ನು ಹೇಳುವ ತನಕ ನಿನಗೆ ಪ್ರಾಣದಾನವಿರಲಿ ಮಗನೇ.
ಹಾ ಹಾ ಹಾ.
ಮಗನೇ, ವರವನ್ನು ಕೊಟ್ಟಿದ್ದೇನೆ, ವರವನ್ನು ಕೊಟ್ಟಿದ್ದೇನೆ.